ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಕೇಂದ್ರ ಸರ್ಕಾರ ಗ್ಯಾಸ್ ಬೆಲೆ ಏರಿಕೆ ಸಮರ್ಥಿಸಿಕೊಂಡು ರಾಜ್ಯ ಸರ್ಕಾರದ ತೆರಿಗೆ ಬಗ್ಗೆ ಪ್ರಶ್ನೆ ಮಾಡಿದ ಕೋಲಾರ ಸಂಸದ ಮಲ್ಲೇಶ್ ಬಾಬು.
ಮಾತಾಡ್ತಾ ಇಲ್ಲ, ಬರೀ ಕೇಂದ್ರ ಸರ್ಕಾರ 50 ರೂಪಾಯಿ ಜಾಸ್ತಿ ಮಾಡಿದೆ ಅಂತಾರೆ ಹೊರತು ಟ್ಯಾಕ್ಸ್ ತಗೊಳ್ತಾ ಇರೋದು 850 ರೂಪಾಯಲ್ಲಿ ಸುಮಾರು 150 ರೂಪಾಯಿ ಅಷ್ಟು ಸ್ಟೇಟ್ ಗೌರ್ಮೆಂಟ್ ತಗೊಳ್ತಾ ಇದೆ. ಅದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಇವಾಗ ಅಷ್ಟು ಕಾಳಜಿ ಇದ್ರೆ ಅದನ್ನು ಕಡಿಮೆ ಮಾಡಕ್ಕೆ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಅವ್ರದ್ದು.
ಇದ್ರ ವಿರುದ್ಧ ಕಾಂಗ್ರೆಸ್ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಏನು
ಬೆಲೆ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದೆ ಅಂತ.
ನಾನು ಅದೇ ಹೇಳ್ತಾ ಇರೋದು, ಇವಾಗ ಅದಕ್ಕೆ ಮಾತ್ರ ತೋರಿಸ್ತಾರೆ ಅವರು, ಬಟ್ ಸ್ಟೇಟ್ ಟ್ಯಾಕ್ಸ್ ಎಷ್ಟು ತಗೊಳ್ತಿದ್ದಾರೆ? ಸುಮಾರು 150 ರೂಪಾಯಿ ಗ್ಯಾಸ್ ಮೇಲೆ ತಗೊಳ್ತಿದ್ದಾರೆ. ಇವಾಗ ಅಷ್ಟು ಕಾಳಜಿ ಇದ್ರೆ ಅದು ಕಡಿಮೆ ಮಾಡಕ್ಕೆ ಹೇಳಿ. ಇವಾಗ 50 ರೂಪಾಯಿ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತು ಅಂತ ಗಲಾಟೆ ಮಾಡ್ತಾರಲ್ಲ, 50 ರೂಪಾಯಿ ಇವ್ರು ಕಡಿಮೆ ಮಾಡಕ್ಕೆ ಹೇಳಿ ರಾಜ್ಯ ಸರ್ಕಾರ. ಇವಾಗ 2 ರೂಪಾಯಿ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮೇಲೆ ಜಾಸ್ತಿ ಮಾಡಿದ್ರು, ಬಟ್ ಎಲ್ಲ OMC ಅಂದರು, Indian oil, petrol, BPC, HPC ಅದನ್ನೆಲ್ಲ ಅವ್ರು ಅಬ್ಸರ್ವ್ ಮಾಡ್ತಾರೆ ಹೊರತು ಗ್ರಾಹಕರಿಗೆ ಬಿಡ್ತಾ ಇಲ್ಲ ಅದನ್ನು. ಇವಾಗ ಇದನ್ನೆಲ್ಲ ಮುಂದೆ ಇಡ್ತಾ ಇಲ್ಲ ಸಿದ್ದರಾಮಯ್ಯ ಅವರು ಮತ್ತು ಕಾಂಗ್ರೆಸ್ ಸರ್ಕಾರ. ಬರೀ ಯಾವುದೋ ಒಂದು ಗ್ಯಾಸ್ ಸಿಲಿಂಡರ್ದು ಮಾತ್ರ ಎತ್ತಾರೆ ಹೊರತು ಇನ್ನು 38, 39 ಇದು ಯಾವುದು ಜಾಸ್ತಿ ಆಗಿದೆ ಅದನ್ನೆಲ್ಲ ಯಾಕೆ ಎತ್ತಾ ಇಲ್ಲ? ಇಷ್ಟೇ ನಮ್ಮ ಇದು.
Thank you sir, thank you sir. ನಾನು ಸರ್.